ಎಲ್ರಿಗೂ ನಮಸ್ಕಾರ. ನಾನು Doctor Rashi M R, Mangaluru ವಿಶ್ವವಿದ್ಯಾನಿಲಯದ ಬಿ ಎಸ್ ಸಿ ಭಾಷಿಕ ಕನ್ನಡ ಮೂರನೆಯ ಚಾತುರ್ಮಾಸ ಸೆಷನ್ ಮೂವತ್ತೇಳಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಕಳೆದ ಸೆಷನ್ ಮೂವತ್ತಾರರಲ್ಲಿ ಕೃಷ್ಣಮೂರ್ತಿ ಬಿಳಿಗೆರೆಯವರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಹಾಗೆ ಅವರ ಬರೆದ ಪ್ರಬಂಧ ತೀರಿ ಹೋದ ಹಳ್ಳದ ಗುಂಟ ಅನ್ನುವಂತಹ ಪ್ರಬಂಧದ ಬಾಹ್ಯ ನೋಟದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ವಿ. ಇಂದಿನ ಸೆಷನ್ನಲ್ಲಿ ಆ ಭಾಗ ಒಂದು ತೀರಿ ಹೋದ ಹಳ್ಳದ ಗುಂಟ, ಭಾಗ ಎರಡು ಆ ತೀರಿ ಹೋದ ಹಳ್ಳದ ಗುಂಟದ ಭಾಗ ಎರಡನ್ನ ನಾವು ನೋಡೋಣ. ಮೊದಲಿಗೆ ಕನಸಲ್ಲದ ಕನಸನ್ನ ಈ ಬರಹ ಅನಾವರಣಗೊಳಿಸುತ್ತೆ ಅಂತ ಹೇಳಿ ಅವ್ರ ಮಾತುಗಳನ್ನೇ ನೀವು ಪ್ರಬಂಧದ ಆರಂಭದಲ್ಲಿ ನೋಡಿದ್ರೆ ಬಹಳಷ್ಟು ಕುತೂಹಲವನ್ನ ಓದುಗರಲ್ಲಿ ಕೆರಳಿಸುತ್ತೆ. ಅದ ಪ್ರಬಂಧದ ವಾಚನವನ್ನ ಒಂದಷ್ಟು ಮಾಡ್ತೇನೆ ನಾನು. ನಡು ನಡುವೆ ಒಂದಷ್ಟು ವಿವರಗಳನ್ನ ಹಂಚ್ಕೊಳ್ಳೋಣ. ಎಷ್ಟೋ ಸಲ ಈ ಕನಸುಗಳು ಯಾವ ಭರವಸೆಗಳನ್ನು ಕೊಡದೆ ಯದ್ವಾ ತದ್ವಾ ಓಡಿಸಿ ಬೀಳಿಸಿ ಕೊನೆಗೆ ತೆವಳಿಸಿ ಕೊನೆಯಿರದ ಆಳಕ್ಕೆ ಜಾರುವಂತೆ ಮಾಡಿಬಿಡ್ತವೆ. ಒಮ್ಮೆ ಹಿಂದಕ್ಕೆ ಎಳೆದು ಮನಸ್ಸು ಸವೆಯುವಂತೆಯೂ ಇನ್ನೊಮ್ಮೆ ಮೈ ಸವರಿ ಸುಖಿಸುವಂತೆಯೂ ಮಾಡುವ ಕನಸುಗಳು ಕೇವಲ ಕನಸುಗಳೇ ಎಂದು ಎದ್ದು ಕನವರಿಸುವಂತಾಗತ್ತೆ. ನಮ್ಮ ಶವವನ್ನ ನಾವೇ ಹೊತ್ತು ಮಣ್ಣು ಮಾಡಲು ಹೊರಟ ಒಂದು ಕನಸಿನಂಥ ಕನಸಲ್ಲದ ಕನಸನ್ನು ಈ ಬರಹ ಕಾಣಲೆನಿಸುತ್ತೆ. ಅಂದ್ರೆ ನಮ್ಮ ವಿನಾಶವನ್ನ ಹೇಗೆ ನಮಗೆ ಅರಿವಿಲ್ಲದಂತೆ ನಾವೇ ಮಾಡ್ಕೊಳ್ತಿದ್ದೀವಿ ಅನ್ನುವಂತಹದರ ಒಂದು ಆ ಮೂರ್ತ ರೂಪ ಈ ಪ್ರಬಂಧ. ನಮಗೆ ನಾವು ವಿನಾಶಗೊಳ್ತಾ ಇರುವಂತಹದ್ದು ಕಣ್ಣಿಗೆ ಬಹಳ ಬೇಗ ಗೋಚರ ಆಗದೆ ಇದ್ರು ಕೂಡ ಅದು ವಾಸ್ತವ ಅನ್ನುವಂಥದರ ಅರಿವು ನಮಗೆ ಇನ್ನೂ ಕೂಡ ಆಗದೆ ಇರೋದು ದುರಂತ. ಅಲ್ಲಿ ಕೋಣನ ಕಾವಲು ಅನ್ನುವಂತಹ ಕಾಡಿನ ವಿವರಣೆ ಪ್ರಬಂಧದ ಒಳಗಡೆ ಬರುತ್ತೆ. ಆ ಕೋಣನ ಕಾಡು ಅನ್ನುವಂಥದ್ದು ಒಂದು ಚಿಕ್ಕ ಕಾಡು. ಅಲ್ಲಿ ಕೋಣ ಇದ್ವಾ ಗಿಲ್ವಾ ಅನ್ನೋದಕ್ಕೆ ಯಾವುದೇ ಆಧಾರಗಳು ಇಲ್ಲ. ಅಲ್ಲಿ ಅತಿ ಹೆಚ್ಚು ಕೋಣಗಳು ಇದ್ದಿದ್ರಿಂದ ಆ ಕಾಡಿಗೆ ಕೋಣನ ಹೆಸರು ಬಂತು ಅನ್ನುವಂಥದ್ದನ್ನ ನಾವು ಮೇಲ್ನೋಟಕ್ಕೆ ಗ್ರಹಿಸಬಹುದಾದ್ರೂ ಲೇಖಕರೇ ಹೇಳಿರುವಂತೆ ಅವರಲ್ಲಿ ಒಂದು ಓತಿ ಖ್ಯಾತ ಕೂಡ ನೋಡಿಲ್ಲ ಅಂತಾರೆ. ಇನ್ನು ಅಲ್ಲಿ ನವಿಲು, ನರಿ, ಕರಡಿ, ಹಂದಿ, ಗೌಜಿಗ ಇವು ಇವೆ ಅಂತ ಇಂದಿಗೂ ಕೂಡ ನಂಬಲಾಗ್ತಾ ಇದೆ. ಭಯಂಕರ ಚಿರತೆ ಇದೆ ಅಂತ ಅಲ್ಲಿ ಒಂದು ಸುದ್ದಿಯೂ ಕೂಡ ಇದೆ. ಆದ್ರೆ ಅದನ್ನ ಆ ನಂಬುವಷ್ಟು ಮಟ್ಟಿಗೆ ಸಾಕ್ಷ್ಯಗಳು ದೊರೆಯೋದಿಲ್ಲ. ಅಲ್ಲಿ ಸುತ್ತ ಕ ಕೋಣನ ಕಾವಲಿನ ಸುತ್ತ ಜನರು ದನಕರುಗಳನ್ನ ಮೇಯಿಸ್ತಾ ಆರಾಮಾಗಿ ಸುಖವಾಗಿ ಕಾಲ ಕಳೀತಾ ಇದ್ದಾರೆ. ಈ ಕಾಡು ಇತ್ತೀಚಿನವರೆಗೂ ಕೂಡ ಹೆಬ್ಬಾವಿನ ಆಗರ ಆಗಿತ್ತು ಅನ್ನೋದನ್ನ ಹೇಳ್ತಾರೆ. ಈ ಕೋಣನ ಕಾವಲಿನ ಕಾಡು ಹೆಬ್ಬಾವಿನ ಆಗರ ಅಂದ್ರೆ ಅತಿ ಹೆಚ್ಚು ಹೆಬ್ಬಾವುಗಳು ಅಲ್ಲಿದ್ವು ಅಂತ ಹೇಳಿ, ಆ ಹೆಬ್ಬಾವುಗಳು ಈ ಆಧುನಿಕತೆಯ ಪ್ರವೇಶದಿಂದಾಗಿ ಇಂದು ಹೇಳ ಹೆಸರಿಲ್ಲದಂತೆ ಆಗಿರುವಂತಹದ್ದನ್ನ ನೋಡ್ಬೋದು. ಆದ್ರೆ ಈ ಹೆಬ್ಬಾವಿನ ಆಗರ ಹೇಗಿತ್ತು ಅನ್ನೋದಕ್ಕೆ ಅಲ್ಲಿ ಒಂದು ಅವಳಿ ಚಿಕ್ಕ ಅನ್ನುವಂತಹ ಪಾತ್ರ ಬರುತ್ತೆ. ಬಹಳ ಮುಖ್ಯವಾದ ಪಾತ್ರ, ಪ್ರಬಂಧದಲ್ಲಿ ಮುಖ್ಯ ಗಮನವನ್ನ ಸೆಳೆಯುವಂತಹ ಪಾತ್ರ ಇದು. ಆತ ಆತನ ಆತ ಈ ಕೋಣನ ಕಾವಲಿನ ಕಾಡಿನ ಬಗ್ಗೆ ಮತ್ತು ಹೆಬ್ಬಾವಿನ ಬಗ್ಗೆ ಒಂದಷ್ಟು ಕತೆಗಳನ್ನ ಆ ಹೇಳ್ತಾ ಬರ್ತಾನೆ. ಅವನಿಗೆ ಆತನ ವಯಸ್ಸು ಎಷ್ಟು ಅಂತ ಅಂದ್ರೆ ಕಡಿಮೆ ಹೇಳ್ತಾನೆ, ಆದ್ರೆ ಅವನು ಹೇಳುವಂಥದ್ದೆಲ್ಲ ಬಹಳ ಹಿಂದಿನ ವರ್ಷ, ಅಂದ್ರೆ ಅವನ ತಲೆಮಾರಿಗಿಂತ ಹಿಂದಿನ ತಲೆಮಾರಿನ ವಿಷಯವನ್ನೇ ಅವನು ಪ್ರಸ್ತಾಪ ಮಾಡ್ತಾ ಇರ್ತಾನೆ. ಬರುಬರುತ್ತ ಅಂದ್ರೆ ಇವನ ಒಂದು ಕತೆಗೆ ಪ್ರೇಕ್ಷಕ ವರ್ಗ ಅಂತ ಏನಿತ್ತು, ಕೇಳುಗ ವರ್ಗ, ಅದು ಮೊದಲಿಗೆ ಬಹಳಷ್ಟು ಆ ಇರುತ್ತೆ. ತದನಂತರ ಅದು ಕ್ರಮೇಣ ಹೇಗೆ ಕಡಿಮೆ ಆಗುತ್ತೆ ಅನ್ನೋದನ್ನ ಪ್ರಬಂಧ ಮುಂದೆ ಸಾಗ್ತಾ ಇದ್ದ ಹಾಗೆ ನಾವು ತಿಳ್ಕೊಳ್ಬಹುದಾಗಿದೆ. ಆತ ಹೇಳ್ತಾನೆ, ಒಂದು ಹೆಬ್ಬಾವಿನ ಕಥೆಯನ್ನ ಹೇಳ್ತಾನೆ, ಬಹಳಷ್ಟು ರಸವತ್ತಾಗಿ ಹೇಳ್ತಾನೆ. ಒಂದು ಹೆಬ್ಬಾವು ಅವನು ತಿಪಟೂರಿಗೆ ಅಂತ ಸೈಕಲ್ನಲ್ಲಿ ಹೋಗ್ತಾ ಇದ್ನಂತೆ. ಆಗ ಹದಿನಾರು ಚಕ್ರದ ಒಂದು ಭಾರಿ ಲಾರಿ ಅಲ್ಲಿ ಬರ್ತಾ ಇತ್ತಂತೆ. ಅದು ಹಿಂದಕ್ಕೂ ಮುಂದಕ್ಕೂ ಹೋಗದೆ ಅಲ್ಲೇ ಆ ಕೋಣನ ಕಾವಲಿನ ಕಾಡಿನಲ್ಲಿ ನಿಂತು ಬಿಡುತ್ತೆ. ಆ ದೃಶ್ಯ ಈ ಅವಳಿ ಚಿಕ್ಕನಿಗೆ ಕಾಣಿಸುತ್ತೆ. ಏನು ಅಂತ ಹೋಗಿ ಹತ್ತಿರ ಹೋಗಿ ನೋಡ್ತಾನೆ, ದೊಡ್ಡ ಗಾತ್ರದ ಒಂದು ಹೆಬ್ಬಾವು ರಸ್ತೆಯಲ್ಲಿ ಮಲಗ್ಬಿಟ್ಟಿದೆಯಂತೆ. ಆ ಲಾರಿ ಚಕ್ರ ಮುಂದಿನದು ಹೆಬ್ಬಾವಿನ ಮೇಲೆ ಹತ್ತೋಕಾಗದೆ ಬಹಳ ಪ್ರಯಾಸ ಪಡ್ತಾ ಇದೆಯಂತೆ. ಆ ಹಾವು ಮಾತ್ರ ಒಂದು ಮೈಲಿ ಕೇಳೋ ಹಾಗೆ ಬಿಸ್ಕುಡ್ತಾ ಇದೆಯಂತೆ. ಎಲ್ರೂ ಕೂಡ ಪ್ರಯತ್ನಿಸ್ತಾ ಇದ್ದಾರೆ, ಎಲ್ಲ ಅಲ್ಲಿ ಬೇರೆಯ ವಾಹನಗಳು ಕೂಡ ಅಲ್ಲಿ ಜಮಾಯಿಸ್ಬಿಟ್ಟಿದಾವೆ. ಆದ್ರೆ ಆ ಹಾವನ್ನ ಹತ್ತಿ ಲಾರಿ ಹರಿತಾ ಇಲ್ಲ, ಲಾರಿ ಹೋಗ್ತಾ ಇಲ್ಲ. ಅದಕ್ಕೆ ಅವಳಿ ಚಿಕ್ಕ ಇದಷ್ಟನ್ನು ಹೇಳ್ತಾನೆ. ಆದ್ರೆ ಆ ಹಾವಿನ ಮೇಲೆ ಆ ಲಾರಿ ಹೋಯ್ತಾ, ಆ ಹಾವು ಎಲ್ಲಿಗೆ ಹೋಯ್ತು, ಹಾವು ಸಾಯ್ತಾ ಅಥವಾ ಲಾರಿ ಕೆಳಗ್ ಬೀಳ್ತಾ, ಇವ್ ಯಾವ ವಿವರಗಳು ಅವನಲ್ಲಿಲ್ಲ. ಅವನ ಎಲ್ಲಾ ಕತೆಗಳಿಗೆ ಸಾಕ್ಷಿ ಅಲ್ಲಿಯ ಕಾಡಿನ ಗಿಡ ಮರ ರಸ್ತೆ.
ಆಮೇಲೆ ತದನಂತರ ಆ ಇವನ ಕತೆಗೆ ಪ್ರೇಕ್ಷಕ ವರ್ಗ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಇವನ್ ಹೇಳಿದಕ್ಕೆಲ್ಲ ಈ ಮರಗಿಡಗಳ ಸಾಕ್ಷಿ ಇರೋದ್ರಿಂದ, ಮನುಷ್ಯ ಸಾಕ್ಷಿ ಯಾವುದೂ ಇಲ್ಲದೆ ಇರೋದ್ರಿಂದ ಜನರು ಇವನ ಮಾತುಗಳನ್ನ ಲಘುವಾಗಿ ತಗೊಳ್ಳೋದಕ್ಕೆ ಆ ಆರಂಭಿಸ್ಬಿಡ್ತಾರೆ. ಮತ್ತೆ ಇನ್ನೊಂದು ಕತೆ ಹೇಳ್ತಾನೆ ಬಹಳ ಚೆನ್ನಾಗಿ ಹೆಬ್ಬಾವಿಂದೆ. ಸೌದೆ ಕಡಿಯೋದಕ್ಕೆ ಅವ್ರ ಊರಿಂದ ಗಾಡಿ ಕಟ್ಕೊಂಡು ನಾಲ್ಕು ಜನ ಹೋದ್ರಂತೆ. ಸೌದೆ ಅಂತ ಹೇಳಿ ಬೇಗ ಬೇಗ ಕತ್ಲೆಲಿ ಗಾಡಿಗೆ ಆ ಮರವನ್ನ ತುಂಬಿಸಿದ್ರಂತೆ. ಭಾರೀ ಗಾತ್ರದ ಮರ ಅಂತೆ ಅದು. ಬರ್ತಾ ಬರ್ತಾ ಬೆಳಗಾಗೋ ಅಷ್ಟೊತ್ತಿಗೆ ಅದು ನೋಡೋ ಅಷ್ಟೊತ್ತಿಗೆ ಅಲ್ಲಿ ಹೆಬ್ಬಾವಿತ್ತಂತೆ ಆ ಅಂತ ಹೇಳ್ತಾನೆ. ಆ ಹೆಬ್ಬಾವನ್ನ ತುಂಡರಿಸುವಾಗ ಆ ಹೆಬ್ಬಾವೇನು ಶಬ್ದ ಮಾಡ್ಲಿಲ್ವಾ? ಇದನ್ನ ವಿಚಾರವಂತರು ಅದನ್ನ ವಿಚಾರಿಸಿ ನೋಡ್ಬೇಕು. ಅದ್ ಮೌನ ಆದಿದ್ದಾದ್ರು ಹೇಗೆ, ಇವ್ರನ್ನ ಆ ಕರುಣೆ ತೋರಿಸಿ ಬಿಟ್ಟಿದ್ದಾದ್ರು ಹೇಗೆ, ಅದ್ ಯಾವ ಇದರಿಂದ ಈ ಕಥೆಯನ್ನ ಹೇಳ್ತಾನೋ. ಆದ್ರೂ ಕೂಡ ಕೇಳಿದ್ರೆ ಆ ಹೆಬ್ಬಾವು ಎಲ್ಲಿ ಅಂತ ಕೇಳಿದ್ರೆ ಆ ಅವ್ನು ಹೇಳ್ತಾನೆ, ಅವಳು ಚಿಕ್ ಅವಳಿ ಚಿಕ್ಕ ಆ ಅದು ಸತ್ತ ಹಾವು ಇರ್ಬೇಕು ಅಂತ ಹೇಳಿ ತನ್ನ ಒಂದು ಕಥೆಯನ್ನ ತಾನು ತನಗೆ ಬಂದಂತೆ ಸಮರ್ಥಿಸ್ಕೊಳ್ತಾ ಹೋಗ್ತಾನೆ. ಈ ಅವಳಿ ಚಿಕ್ಕನ ಆ ಕಂತೆ ಪುರಾಣಗಳನ್ನ ಜನ ಬರ್ತಾ ಬರ್ತಾ ಬಹಳ ಲಘುವಾಗಿ ಆ, ತಗೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ. ಅದರಂತೆ ಸೇಬಿನ ಬುಟ್ಟಿಯ ಪ್ರಸಂಗ ಕೂಡ ಬರುತ್ತೆ. ಅಲ್ಲಿಯೂ ಕೂಡ ಅವನನ್ನ ನಂಬೋದಿಲ್ಲ ಯಾರು ಕೂಡ. ನೋಡಿ, ಅವನ್ ಅವನ ಪ್ರಕಾರ ಹೇಳ್ತೀನಿ, ಆ, ಪ್ರಬಂಧಕಾರರು ಹೇಳ್ತಾರೆ, ಅವಳಿ ಚಿಕ್ಕನ ಕಂತೆ ಪುರಾಣಗಳನ್ನ ಜನ ಬರ್ತಾ ಬರ್ತಾ ಲಘುವಾಗಿ ಪರಿಗಣಿಸತೊಡದ್ರು. ಆದ್ರೂ ಕೂಡ ಆತ ಒಂದು ಸ್ವಲ್ಪವೂ ಬೇಜಾರು ಆಗದೆ, ಅಂದ್ರೆ ಬೇಸರ ಪಟ್ಟುಕೊಳ್ಳದೆ ಪುನಃ ಈ ಕೋಣನ ಕಾವಲಿನ ಕಾಡಿಗೆ ಸಂಬಂಧಿಸಿದಂತಹ ಕತೆಗಳನ್ನ ಹೇಳ್ತಾನೆ ಬರ್ತಾನೆ. ಇಲ್ಲಿ ತೀರಿ ಹೋದ ಹಳ್ಳದ ಗುಂಟ ಭಾಗ ಎರಡನ್ನ ನೋಡೋಣ. ಹಳ್ಳವೆಂಬುದು ಮಳೆಗಾಲದ ನೀರ ರಾಗ ಅಂತ ಹೇಳಿ ಪ್ರಬಂಧಕಾರರು ಹೇಳ್ತಾರೆ. ಈ ಮಳೆ ಬಂದರೆ ಮಾತ್ರ ಹಳ್ಳ ಕೊಳ್ಳಗಳು ತುಂಬುವಂತಹದ್ದು, ಕೆರೆಕಟ್ಟೆಗಳು ತುಂಬುವಂತಹದ್ದು, ಅದು ಕಣ್ಣಿಗೆ ಹಬ್ಬ. ಅದರಲ್ಲೂ ಈ ರೀತಿಯ ಒಂದು ಹಳ್ಳ ಕೊಳ್ಳಗಳನ್ನ ಇಂದು ನೋಡೋದು ಅಪರೂಪವೇ ಆಗೋಗ್ಬಿಟ್ಟಿದೆ. ಎಷ್ಟೋ ಕೆರೆಗಳು ನೀರಿಲ್ಲ. ಆ ಕೆರೆಯ ಮೇಲೆ ಇಂದು ಬೃಹದಾಕಾರದ ಮಹಡಿಗಳು ಏನಾಗೋಗಿದ್ದಾವೆ, ಆ ನಿಂತ್ಬಿಟ್ಟಿದ್ದಾವೆ. ಅಲ್ಲೊಂದು ಹಳ್ಳ ಇತ್ತ ಅಥವಾ ಕೆರೆ ಇತ್ತ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ನಮ್ಗೆ ಆಗೋದೇ ಇಲ್ಲ ಅನ್ನೋ ಹಾಗೆ ಇಂದು ಅಲ್ಲಿ ಮಹಲುಗಳು ರಾರಾಜಿಸ್ತಾ ಇದೆ. ಈ ಹಳ್ಳವನ್ನ ಕುರಿತ ಹಾಗೆ ಅನೇಕ ದಂತೆ ಕಥೆಗಳನ್ನ ನಾವು ಕೇಳ್ತಾನೆ ಬಂದಿದ್ದೀವಿ. ಆ ಕೆರೆ ಅಲ್ಲೊಂದಿತ್ತು, ಅದು ಮಾಯ ಆಯ್ತು, ಅಲ್ಲಿಯ ನೀರು ಹೀಗೆಲ್ಲ ಆಯ್ತು ಅಂತ ಹೇಳಿ ನಾವು ಕೆಲವಷ್ಟು ದ ಕಥೆಗಳನ್ನ ಕೇಳ್ತಾನೆ ಬಂದಿದ್ದೀವಿ. ಈ ಜನಪದದಲ್ಲಿ ಕೆರೆಗೆ ಹಾರ ಅನ್ನುವಂತಹ ಒಂದು ಕಥನ ಇದೆ. ಅಲ್ಲಿ ಮಲ್ಲನಗೌಡ ಅನ್ನುವಂಥವನು ಕೆರೆಗೆ, ಊರ ಕೆರೆಗೆ ನೀರಿಲ್ಲದೆ ಇರುವಾಗ ಸಂದರ್ಭದಲ್ಲಿ ಆ ಕೆರೆಗೆ ನೀರು ಹೇಗೆ ಬರುತ್ತಂತೆ ಜೋಯಿಸರನ್ನ ಕೇಳಿದಾಗ, ಆ ಮನೆಯ ಸೊಸೆ ಅಂದ್ರೆ ಒಂದು ಬಲಿಯನ್ನ ಕೊಡ್ಬೇಕು ಅಂತ ಅಂದಾಗ ಊರ ಜನರು ಯಾರು ಒಪ್ಪದೇ ಇರುವಾಗ ಮನೆಯಲ್ಲಿ ಅದರ ಪ್ರಸ್ತಾಪ ಮಾಡ್ತಾನೆ. ಕೊನೆಗೆ ಹಿರಿಯ ಸೊಸೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಕೊನೆಗೆ ಕಿರಿಯ ಸೊಸೆಯಾದ ಭಾಗೀರಥಿಯನ್ನ ಹಾರವಾಗಿ ಕೊಟ್ರೆ ಕೆರೆಯಲ್ಲಿ ನೀರು ಬರುತ್ತೆ ಅನ್ನುವುದನ್ನ ಊರ ಒಳಿತಿಗಾಗಿ ಗೌಡನ ಸ್ವಾರ್ಥಕ್ಕೆ ಭಾಗೀರಥಿಯನ್ನ ಕೆರೆಗೆ ಹಾರವಾಗಿ ಕೊಟ್ಟು ಕೆರೆಯ ನೀರು ಬಂದಂತಹ ಒಂದು ಆ ಸಂದರ್ಭವನ್ನ ಜನಪದ ಕಥೆಯ ಮೂಲಕ ತೀನಂಶಿಯವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಥರದ್ದೆಲ್ಲ ಕೆರೆಗೆ ಸಂಬಂಧಿಸಿದಂತೆ ಬಹಳಷ್ಟು ಇದು ನಮಗೆ ಕಥೆಗಳು ನೆನಪಿಗೆ ಬರ್ತವೆ. ತೇಜಸ್ವಿಯವರ ಕಾಡಿನ ಕಥೆ ಆಗಿರ್ಬೋದು, ಪರಿಸರದ ಕಥೆಗಳಾಗಿರ್ಬೋದು, ಕಾಡು ಮತ್ತು ಕ್ರೌರ್ಯ ಅನ್ನುವಂತಹ ಕಾದಂಬರಿ ಆಗಿರ್ಬೋದು, ಇಲ್ಲೆಲ್ಲ ಕೂಡ ಇದಕ್ಕೆ ಸಂಬಂಧಿಸಿದ ಒಂದಷ್ಟು ಅಂಶಗಳು ಬಂದಿದ್ದಾವೆ. ಈ ಸೆಷನ್ಗೆ ಸಂಬಂಧಪಟ್ಟ ಹಾಗೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ತೀರಿ ಹೋದ ಹಳ್ಳದ ಗುಂಟ ಪ್ರಬಂಧದಲ್ಲಿ ಕಂಡುಬರುವ ಪ್ರಮುಖವಾದ ಪಾತ್ರ ಯಾವುದು? ಸರಿಯಾದ ಉತ್ತರ ಅವಳಿ ಚಿಕ್ಕ. ಪ್ರಶ್ನೆ ಎರಡು, ತೀರಿ ಹೋದ ಹಳ್ಳದ ಗುಂಟ ಪ್ರಬಂಧದಲ್ಲಿ ಕಂಡುಬರುವ ಕಾಡು ಯಾವುದು? ಸರಿಯಾದ ಉತ್ತರ ಕೋಣನ ಕಾವಲು. ಪ್ರಶ್ನೆ ಮೂರು, ಹೆಬ್ಬಾವು ಯಾವ ವಾಹನಕ್ಕೆ ಸಿಕ್ಕಿ ನರಳುತ್ತಿತ್ತು? ಸರಿಯಾದ ಉತ್ತರ ಲಾರಿ. ಪ್ರಶ್ನೆ ನಾಲ್ಕು, ಅವಳಿ ಚಿಕ್ಕ ಆಗಿಂದಾಗೆ ಹೋಗಿ ಬರುತ್ತಿದ್ದ ಊರು ಯಾವುದು? ಸರಿಯಾದ ಉತ್ತರ ಕರಡಿ. ಪ್ರಶ್ನೆ ಐದು, ಅವಳಿ ಚಿಕ್ಕನ ವಯಸ್ಸು ಎಷ್ಟಾಗಿತ್ತು? ಸರಿಯಾದ ಉತ್ತರ ನೂರೈವತ್ತು. ನೋಡಿ, ಅದನ್ನ ನಾನು ಹೇಳಿದ್ದು, ಅವಳಿ ಚಿಕ್ಕನ ಪಾತ್ರದ ಬಗ್ಗೆ ಮಾತನಾಡ್ತಾ ಅವನಿಗೆ ನೂರೈವತ್ತು ವರ್ಷ ಆಗಿದೆಯಂತೆ, ಅದರದ ಹಿಂದಿನ ಕತೆಗಳನ್ನ ಹೇಳ್ತಾನಂತೆ ಅನ್ನೋದು ಎಷ್ಟು ನಂಬೋದಕ್ಕೆ ಆ ಅರ್ಹ ಅನ್ನೋದನ್ನ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಹಾಗಾಗಿ ಬರ್ಬರ್ತಾ ಜನ ಅವನ ಕತೆಗಳನ್ನ ಲಘುವಾಗಿ ಪರಿಗಣಿಸೋದಕ್ಕೆ ಆರಂಭಿಸಿದ್ದು ಅಂತ ಹೇಳಿ. ಧನ್ಯವಾದಗಳು.